ಹಾಯ್ ಗೈಸ್, ನೀವು ಎಲ್ಲಿಗೆ ಟ್ರಿಪ್ ಹಾಕಿ ಎಲ್ಲ ಸಕ್ಸಸ್ ಆಗುತ್ತೆ. ಆದರೆ ಗೋವಾ ಟ್ರಿಪ್ ಹಾಕಿದ್ರೆ ಮಾತ್ರ ಕಾರಣನೇ ಇಲ್ಲದೆ ನಿಂತೋಗುತ್ತೆ. ಅದೇ ರೀತಿ ನಮ್ಮದು ಟ್ರಿಪ್ಪು ಕ್ಯಾನ್ಸಲ್ ಆಗಿ ಇವಾಗ ಸದ್ಯಕ್ಕೆ ಸಿಮ್ಸಾ ಟ್ರಿಪ್ ಹಾಕಿದ್ದೀವಿ. ಇವಾಗ ಸದ್ಯಕ್ಕೆ ನಾವು ಇಷ್ಟು ಜನ ಇದ್ದೀವಿ. ಸ್ವಲ್ಪ ಜನ ರೇಷನ್ ತರಕ್ಕೆ ಹೋಗಿದ್ದಾರೆ.
ಗೈಸ್, ಇದು ನಮ್ಮ ಯಳಂದೂರು ಬಳೆ ಮಂಟಪ. ಹೋಗ್ತಾ ದಾರಿಲಿ ನೋಡ್ಕೊಂಡ್ವಿ. ನೆಕ್ಸ್ಟ್ ಡೈರೆಕ್ಟು ಹಾಗೆ ಹೋಗ್ತಾ ದಾರಿಲೇ ಚಿಕನ್ ತಗೊಂಡ್ವಿ. ಚಿಕನ್ ತಗೊಂಡು ಆದಿಪರಾಶಕ್ತಿ Party ಹಾಲಲ್ಲಿ ಪಾತ್ರೆ ಸಾಮಾನು ತಗೊಂಡ್ವಿ. ನೆಕ್ಸ್ಟ್ ಹಂಗೆ ಡೈರೆಕ್ಟು ದೇವಸ್ಥಾನಕ್ಕೆ ಹೋಗಿ ದರ್ಶನ ನೋಡ್ಕೊಂಡ್ವಿ. ನೆಕ್ಸ್ಟ್ ಗೈಸ್ ಹಂಗೆ ಅಡುಗೆ ಸ್ಟಾರ್ಟ್ ಮಾಡಿದ್ವಿ.
ಯಾರಿಗೆ?
ಅಡುಗೆ ರೆಡಿ ಆಯಿತು ಗೈಸ್. ನೆಕ್ಸ್ಟ್ ಹಂಗೆ ಸ್ವಲ್ಪ ದೇವ್ರಿಗೆ ಎಡೆ ಇಟ್ಬಿಟ್ಟು ನೆಕ್ಸ್ಟ್ ನಮ್ಮ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡು ಗೈಸ್ ಪಾತ್ರೆನೆಲ್ಲ ವಾಪಸ್ ತಗೊಂಡು ಮತ್ತೆ ಅದೇ ಅಂಗಡಿಗೆ ಕೊಟ್ಬಿಟ್ಟು ಪರ್ಚುಕ್ಕಿ ಗಗನಚುಕ್ಕಿ ನೋಡೋಕೆ ಹೋದ್ವಿ ಗೈಸ್. ಗೈಸ್ ಎಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಬರ್ತಿರುವಾಗಾದರೆ ಇವರಿಬ್ಬರು ಜಗಳ ಆಡ್ಕೊಂಡು ಬಟ್ಟೆ ಹರ್ಕೊಂಡ್ರು. ಇವ್ರ ಚೇಷ್ಟೆನೆಲ್ಲ ನೋಡ್ಕೊಂಡು ಬರ್ತಿರ್ಬೇಕಾದ್ರೆ ಗಾಡಿಗೆ ಡೀಸೆಲ್ ಆಗೋಗಿ ಇಲ್ಲಿಂದ ಗಾಡಿ ತಳ್ಳಬೇಕಾಯ್ತು. ಹಾಗೆ ಮುಂದೆ ಗಾಡಿಗೆ ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಅಲ್ಲಿಂದ ಬಿಟ್ವಿ. ಗೈಸ್, ನಮ್ಮ ಎಮ್ಮೆನಿಂಗಿ ಪುಂಗಿ ಬಟ್ಟೆ ಹರಿದಾಕ್ಬಿಟ್ಟಿದ್ದ. ಸೊ ಹರಿದಾಕಿದ ತಪ್ಪಿಗೆ ಬಟ್ಟೆ ತಗೊಳಕ್ಕೆ ಹೋಗ್ತಾ ಇದ್ದಾನೆ.
ಓಕೆ ಗೈಸ್, ಮತ್ತೆ ಸಿಗೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye guys.